ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ ರಾಶಿ ರಾಶಿ.
hasiruhonnu ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ kadgichhu. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗದ wildlife ಡಿವಿಷನ್ನ ಡಿಸಿಎಫ್
ಅರಣ್ಯ ಉಪಸಂರಕ್ಷಣಾಧಿಕಾರಿಗಳಾದ
ಪ್ರಸನ್ನ ಕೃಷ್ಣ ಪಟಗಾರ್ ಅವರೊಂದಿಗೆ ಸಂವಾದ. ಇವರೊಂದಿಗೆ ಎಸ್ಆರ್ ಭಟ್.
ಕೇಳುಗರೆ, ನಾವು ಅಲ್ಲಲ್ಲಿ kadgichhu ಬಿತ್ತು, ಕಾಡಿಗೆ ಬೆಂಕಿ ಬಿತ್ತು, ಕಾಡಿಗೆ ಬೆಂಕಿ ಬಿದ್ದಂಥ ಸಮಯದಲ್ಲಿ ಅನಾಹುತಗಳಾಯಿತು, ಇದನ್ನೆಲ್ಲವನ್ನು ಕೇಳ್ತಾನೆ ಇರ್ತೀವಿ, ಕೆಲವೊಮ್ಮೆ ಕಣ್ಣಾರೆ ನೋಡ್ತಾನೂ ಇರ್ತೀವಿ. kadgichhu ಹೇಗಾಗುತ್ತೆ, ಕಾಡ್ಗಿಚ್ಚಿನ ತಡೆಗೆ ಏನೆಲ್ಲ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದು, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆಯೇ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ wildlife ಡಿವಿಷನ್ನ DCF Prasanna Krishna Patgar ಅವರು. ಪಟ್ಗಾರ್ ಅವರೇ, ನಮಸ್ಕಾರ.
ನಮಸ್ತೆ.
ಈ kadgichhu ಅಂತಂದ್ರೆ ಏನು?
kadgichhu ಅಂತಂದರೆ ಅರಣ್ಯದಲ್ಲಿ ಕಂಡುಬರುವಂಥ ನಿಯಂತ್ರಣ ಇಲ್ಲದೆ ಇರುವಂಥ ಆಕಸ್ಮಿಕವಾಗಿ ಒಂದು ಬಿದ್ದಂಥ ಬೆಂಕಿಗಳಿಗೆ ನಾವು kadgichhu ಅಂತ ಹೇಳ್ಬೋದು.
ಕಾಡಿಗೆ ಬೀಳುವಂಥ ಕಿಚ್ಚು.
ಖಂಡಿತ ಕಾಡಿಗೆ ಬೀಳುವಂಥ ಕಿಚ್ಚು.
ಈ ಕಿಚ್ಚು ಹೇಗೆಲ್ಲ ಹಬ್ಕೊಳ್ಳುತ್ತೆ ಪಟ್ಗಾರ್ರೆ?
ಮುಖ್ಯವಾಗಿ ಎರಡು ಕಾರಣಗಳು ಅಂತ ಹೇಳ್ಬೋದು. ನೈಸರ್ಗಿಕ, ಅನೈಸರ್ಗಿಕ. ಅಂದರೆ ಮುಖ್ಯವಾಗಿ ಮಾನವ ನಿರ್ಮಿತ ಅಥವಾ ಮಾನವನಿಂದ ಆದಂಥ ಒಂದು ಬೆಂಕಿ ಪ್ರಕರಣಗಳು.
ಹ್ಮ್ ಹ್ಮ್
ನೈಸರ್ಗಿಕವಾಗಿ ಇವತ್ತಿನ ದಿವಸ ನಾವು ಹೇಳಬೇಕು ಅಂದರೆ ಎಲ್ಲೋ ಹೈ ಟೆನ್ಷನ್ ಲೈರ್ ಹಾದುವಂಥ ಒಂದು ಪ್ರದೇಶದಲ್ಲಿ ಟ್ರಾನ್ಸ್ಫಾರ್ಮರ್ಗಳಲ್ಲಿ ಉಂಟಾದ ಕಿಡಿಗಳಿಂದ ನೈಸರ್ಗಿಕವಂಥ ಒಂದು ಬೆಂಕಿ ಆಗ್ಬೋದು, ಅಥವಾ ಒಣಗಿದ ಬಾಂಬುಗಳಿದ್ರೆ ಅವುಗಳು ಒಂದಕ್ಕೊಂದು ಉಜ್ಜೋದ್ರಿಂದ ಆಗುವಂಥ ಒಂದು ಪ್ರಕ್ರಿಯೆ. ಆದರೆ ನೈಸರ್ಗಿಕವಾಗಿ ಆಗುವಂಥ ಒಂದು ಕಾಡ್ಗಿಚ್ಚಿನ ಪ್ರಕರಣಗಳು ತುಂಬ ಕಡಿಮೆ.
ಹ್ಮ್
ಹೆಚ್ಚಿನ ಒಂದು ಕಾಡ್ಗಿಚ್ಚುಗಳು ಮಾನವನಿಂದ ಆಗುವಂಥದ್ದೇ ಇರ್ತವೆ. ಅದರಲ್ಲಿ ಉದ್ದೇಶಪೂರ್ವಕವಾಗಿ ಇರ್ಬೋದು, ದುರುದ್ದೇಶಪೂರ್ವಕವಾಗಿರ್ಬೋದು, ಇಲ್ಲ ಆಕಸ್ಮಿಕವಾಗಿ ಆದಂಥ ಒಂದು ಘಟನೆಗಳಿರ್ತವೆ.
ಹ್ಮ್ ಹ್ಮ್ ಹ್ಮ್
ಆಕಸ್ಮಿಕ ಅಂತಂದರೆ ಈಗ ರೈತರು ತಮ್ಮ ಜಮೀನಿನಲ್ಲಿ ಕಳೆ ಇರ್ತದೆ, ಅದನ್ನ ಸುಟ್ಕೊಳ್ಳುವಂಥ ಸಮಯದಲ್ಲಿ ಬೆಂಕಿನ ಹಾಕಿರ್ತಾರೆ. ಅದು ಗಾಳಿಗೆ ಆಕಸ್ಮಿಕವಾಗಿ ಅಲ್ಲಿಂದ ಕಿಡಿ ಹತ್ಕೊಂಡು ಅರಣ್ಯಕ್ಕೆ ಹೋಗಿ ಅರಣ್ಯದಲ್ಲಿ ಬೆಂಕಿ ಆಗುವಂಥದ್ದು, ಅಥವಾ ಯಾರೋ ಟೂರಿಸ್ಟ್ಗಳು ಅಥವಾ ಟ್ರಾವೆಲರ್ಸು ರೋಡಲ್ಲಿ ಒಂದು ಹೋಗ್ತಾ ಇರುವಾಗ ಅವರುಗಳು ಬೀಡಿ ಅಥವಾ ಸಿಗರೇಟನ್ನು ಸೇದಿ ಆ ಒಂದು ಬೀಡಿ ಸಿಗರೇಟ್ನ ಮೋಟನ್ನು ಅರಣ್ಯದಲ್ಲಿ ಬಿಸಾಕಿದಾಗ ಅದರಿಂದ ಬೆಂಕಿ ಹತ್ಕೊಳ್ಳುವಂಥ ಒಂದು ಸಂಭವತೆ ಇರ್ತದೆ.
ಹ್ಮ್
ಅದು ಬಿಟ್ಟರೆ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂದರೆ ಈಗ ಕೆಲವೊಂದು ಕಿರು ಅರಣ್ಯ ಉತ್ಪನ್ನಗಳು ಅಂತ ನಾವು ಹೇಳ್ತೀವಿ, ಜೇನು ಕಲೆಕ್ಷನ್ ಇರ್ಬೋದು, ಈ ಥರ ಯಾವುದೇ ಬೇರೆ ಒಂದು ಕಿರು ಅರಣ್ಯ ಉತ್ಪನ್ನಗಳನ್ನು ಕಲೆಕ್ಷನ್ ಮಾಡೋದಕ್ಕೆ ಅವರು ಕಾಡು ಕ್ಲಿಯರ್ ಆಗಿದ್ರೆ ಅದು ಕೆಳಗಡೆ ಬಿದ್ದರೆ ಅದನ್ನ ಎತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಬೆಂಕಿ ಹಾಕುವಂಥದ್ದು, ಜೇನನ್ನು ಓಡಿಸೋಕೆ ಬೆಂಕಿ ಹಾಕುವಂಥದ್ದು.
ಹ್ಮ್
ಇನ್ನೊಂದು ಅರಣ್ಯದಲ್ಲಿ ಇರುವಂಥ ಹುಲ್ಲುಗಾವಲುಗಳಿಗೆ ಬೆಂಕಿ ಹಾಕೋದ್ರಿಂದ ಮುಂದಿನ ಟೈಮಲ್ಲಿ ಅಲ್ಲಿ ಉತ್ತಮವಾದ ಒಂದು ಹುಲ್ಲು ಬರುತ್ತೆ, ಅದರಿಂದ ತಮ್ಮ ಜಾನುವಾರುಗಳಿಗೆ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶದಿಂದ ಬೆಂಕಿ ಹಾಕ್ತಾರೆ. ಈ ಬೆಂಕಿಗಳು ಅವರು ಅಲ್ಲಿಗಲ್ಲಿಗೆ ಕಂಟ್ರೋಲ್ ಮಾಡಿದ್ರೆ ಅದು ಅರಣ್ಯದಲ್ಲಿ ಕಾಡ್ಗಿಚ್ಚಾಗಿ ಹರಡುವಂಥ ಸಂಭವತೆ ಇರೋದಿಲ್ಲ. ಆದರೆ ಅವರು ಹಾಕಿ ಅದನ್ನ ನಿರ್ಲಕ್ಷ್ಯತೆಯಿಂದ ಅದನ್ನು ಹಾಗೇ ಬಿಟ್ಟಾಗ ಅದು ಪೂರ್ತಿ ಅರಣ್ಯ ಪ್ರದೇಶಕ್ಕೆ ಹರಡಿ kadgichchaಗಿ ಪರಿವರ್ತನೆ ಆಗುತ್ತೆ. ಸೊ ಈ ಒಂದು ಕಾರಣಗಳಿಂದ ಮುಖ್ಯವಾಗಿ kadgichhu ಈ ದಿನಗಳಲ್ಲಿ ಕಂಡು ಬರ್ತಾ ಇದೆ.
ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಕಂಡುಬರುವಂತಹ ಕಾಡ್ಗಿಚ್ಚುಗಳು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗಿದೆ ಅಂತಂದ್ರೆ,
ಖಂಡಿತವಾಗಿ ನೈಸರ್ಗಿಕವಾಗಿ 1% ಅಂತಲೂ ತಗೊಂಡ್ರು ಅದು ಕಮ್ಮಿನೇ ಅಂತಲೇ ಹೇಳ್ಬೋದು.
ಅತಿ ಹೆಚ್ಚು kadgichhu ನಮ್ಮ ಕರ್ನಾಟಕದಲ್ಲಿ ಎಲ್ಲಾದರೂ ಆಗಿದ್ದು ಕಂಡು ಬರುತ್ತಾ?
ಅತಿ ಹೆಚ್ಚು kadgichhu ಅಂದರೆ ಒಂದು 3-4 ವರ್ಷದ ಹಿಂದೆ ಬಂಡೀಪುರ ಮತ್ತು ನಾಗರಹೊಳೆ ಅಂತ ಅರಣ್ಯ ಪ್ರದೇಶದಲ್ಲಿ ಕಂಡು ಬರ್ತಿತ್ತು. ಅದು ಬಿಟ್ಟರೆ ಹಿಂದಿನ ವರ್ಷ ನಮ್ಮ ಕರ್ನಾಟಕ ಒಂದು ಸ್ಟೇಟ್ ಅಂತ ತಗೊಂಡಾಗ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಒಂದು 2,000 ರಿಂದ 2,500 ಪ್ರಕರಣಗಳು ದಾಖಲಾಗ್ತವೆ, ಅರಣ್ಯ ಬೆಂಕಿ ಪ್ರಕರಣಗಳು. ಆದರೆ ಹಿಂದಿನ ವರ್ಷ ಸುಮಾರು 5,000 ಪ್ರಕರಣಗಳು ಜಾಸ್ತಿಯಾಗಿ ಪ್ರಕರಣಗಳು ದಾಖಲಾದವು.
ಒಂದು ಪಟಗಾರ ಇದ್ದಕ್ಕಿದ್ದಾಗ್ಲೇ 1:double ಆಗೋಯ್ತಲ್ಲ, ಯಾಕೆ ಅಂತ ಹೇಳ್ತೀರಿ?
ಲಾಸ್ಟ್ ಇಯರ್ ಏನಾಯಿತು, ಒಂದು ಮಳೆ ಕಮ್ಮಿ ಇತ್ತು, ಸೊ ಎಲ್ನಿನೋ ಇಫೆಕ್ಟ್ ಇತ್ತು. ಇದರಿಂದ ಹೀಟ್ ವೇವ್ಸು ಜಾಸ್ತಿ ಇರೋ ಕಾರಣದಿಂದ ಹೋದ ವರ್ಷ ಅತ್ಯಂತ ಹೆಚ್ಚಿನ ಒಂದು ಬೆಂಕಿ ಪ್ರಕರಣಗಳನ್ನು ದಾಖಲಾದವು.
kadgichhu kadgichhu ಅಂತ ನಾವು ಹೇಳಿದಂಥ ಸಮಯದಲ್ಲಿ ಕಾಡ್ಗಿಚ್ಚಿನಿಂದ ಆಗುವಂಥ ಅನಾಹುತಗಳೇನು?
ಕಾಡ್ಗಿಚ್ಚಿನಿಂದ ಏನಾಗ್ತದೆ, ಎಲ್ಲಿ ಬೆಂಕಿ ಬಿದ್ದಿರುತ್ತೋ ಅಲ್ಲಿ ಇರುವಂಥ ಸಸ್ಯ ಸಂಕುಲ ನಾಶವಾಗುತ್ತೆ. ಕೆಲವೊಂದು ಪ್ರಾಣಿಗಳು ಆ ಒಂದು ಬೆಂಕಿ ಬಿದ್ದಾಗ ತಪ್ಸ್ಕೊಂಡು ಹೋಗೋಕ್ಕಾಗದಿರುವಂಥ ಬೆಂಕಿನಲ್ಲಿ ಸಿಕ್ಕಾಕೊಂಡು ಸತ್ತೋಗುವಂಥ ಒಂದು ಸಂಭವತೆ ಇರುತ್ತೆ. ಏನು ಸಸಿಗಳು ಹುಟ್ಟುತ್ತಾ ಇರ್ತವೆ, ಆ ಬೀಜಗಳು ನಾಶವಾಗೋದ್ರಿಂದ ಅರಣ್ಯದ ಪುನರುತ್ಪತ್ತಿ ಅಥವಾ ರೀಜನರೇಷನ್ ಅಂತ ಕರಿತೀವಿ, ಆ ಒಂದು ಪುನರುತ್ಪತ್ತಿ ಮೇಲೆ ಅದು ದುಷ್ಪರಿಣಾಮ ಬೀರುತ್ತೆ.
ಹೌದು.
ಆದ್ದರಿಂದ ಪುನರುತ್ಪತ್ತಿ ಕಡಿಮೆ ಆಗುತ್ತೆ. ಇದರಿಂದ ಆ ಒಂದು ಅರಣ್ಯದಲ್ಲಿ ತಾಪಮಾನ ಹೆಚ್ಚಾಗಿ ಹವಾಮಾನ ಬದಲಾವಣೆಗೂ ಸಹ ಕಾರಣವಾಗುತ್ತೆ.
ಹೌದು.
ಅದೇ ರೀತಿಯಾಗಿ ಪ್ರಾಣಿಗಳಿಗೆ ಆಹಾರದ ಕೊರತೆ ಉಂಟಾಗತ್ತೆ. ಸೊ ಪ್ರಾಣಿ ಸಂಕುಲ ಅವುಗಳ ಆವಾಸ ಸ್ಥಾನ ಹಾಳಾಗತ್ತೆ.
ಹೌದು.
ಸೊ ಇಷ್ಟೆಲ್ಲ ದುಷ್ಪರಿಣಾಮಗಳಾಗುತ್ತೆ. ಒಂದಕ್ಕೊಂದು ಕೊಂಡಿರುತ್ತೆ. ಆ ಒಂದು ಜಾಗ ನಾಶ ಆಗೋದ್ರಿಂದ ಅಲ್ಲಿ ಪುನರುತ್ಪತ್ತಿ ನಾಶ ಆಗುತ್ತೆ, ಕಡಿಮೆ ಆಗುತ್ತೆ. ಅದರಿಂದ ಪ್ರಾಣಿಗಳ ಆವಾಸ ಸ್ಥಾನ ನಾಶ ಆಗುತ್ತೆ, ಅದರಿಂದ ಆಹಾರ ಕೊರತೆ ಆಗುತ್ತೆ, ಇದರಿಂದ ಪ್ರಾಣಿಗಳ ಒಂದು ಸಾವಿಗೂ ಸಹ ಕಾರಣ ಆಗುತ್ತೆ.
ಅಂದರೆ ಒಂದು ರೀತಿಯಲ್ಲಿ ಪರಿಸರದ ನಾಶ, ಪ್ರಾಣಿ ಸಂಕುಲದ ನಾಶ ಅಂತಲೂ ಹೇಳ್ಬೋದಲ್ವ?
ಖಂಡಿತ ಖಂಡಿತ. ಒಂದು ಈ ಬೆಂಕಿಯಿಂದ ಯಾವುದೇ ಒಂದು ಅಪರೂಪದ ಸಸ್ಯಗಳು, ಪ್ರಾಣಿಗಳು, ಪಕ್ಷಿಗಳು ಸಹ ನಾಶವಾಗುವಂಥ ಸಂಭವತೆ ಇದ್ದೇ ಇರುತ್ತೆ.
ಹಾಗಿದ್ರೆ ಈ ಕಾಡ್ಗಿಚ್ಚನ್ನು ತಡೆಯೋದಕ್ಕೆ ಆಗೋದಿಲ್ವಾ?
ಖಂಡಿತವಾಗಿ ತಡೆಯೋಕ್ಕೆ ಸಾಧ್ಯತೆ ಇದೆ. ಇದಕ್ಕೆ ಇಲಾಖೆಯಲ್ಲಿ ನಾವು ಕೆಲವೊಂದು ಮುಂಜಾಗ್ರತಾ ಕ್ರಮವಂತ ಕೈಗೊಳ್ತೀವಿ. ಈ ಒಂದು ಬೆಂಕಿ ಸೀಸನ್ ಯೂಶುವಲ್ ಆಗಿ ಡಿಸೆಂಬರ್ ನಂತರ ಜನವರಿನಲ್ಲಿ ಸ್ಟಾರ್ಟ್ ಆಗುತ್ತೆ. ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಕೈಗೊಳ್ತೀವಿ. ನಂತರ ಬೀದಿ ನಾಟಕಗಳ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು
ಅಂದರೆ ತಮ್ಮ ಇಲಾಖೆ ಒಂದು ರೀತಿಯಲ್ಲಿ ಅರಿವು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದೆ.
ಪ್ರತಿ ವರ್ಷವೂ ಸಹ ಈ ಒಂದು ಅರಿವು ಕಾರ್ಯಕ್ರಮನ ನಾವು ಕೈಗೊಳ್ತೀವಿ. ಅದೇ ರೀತಿ ಜನರನ್ನ ಅಲ್ಲಿ ಲೋಕಲ್ಲಿ ಏನು ಜನರು ಇರ್ತಾರೆ ಅವರನ್ನ ಇನ್ವಾಲ್ವ್ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಅದೇ ರೀತಿಯಾಗಿ ಅರಣ್ಯ ಇಲಾಖೆಯಿಂದ ಅಂದರೆ ಬೆಂಕಿ ತಡೆಯೋದಕ್ಕೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ತೀವಿ. ಏನಂದರೆ ಕಾಡಿನಲ್ಲಿ ರಸ್ತೆ ಬದಿಗಳಲ್ಲಿ ಬೆಂಕಿ ರೇಖೆಗಳ ನಿರ್ಮಾಣ ಮಾಡ್ತೀವಿ.
ಹ್ಮ್.
ಸರಬದಿಗಳಲ್ಲಿ ಏನು ವೀಡ್ ಬೆಳೆದಿರುತ್ತೆ, ಎಲೆ ಬಿದ್ದಿರುತ್ತೆ, ಅವನ್ಗಳನ್ನ ಒಟ್ಟುಗೂಡಿಸಿ ಸುಡೋದ್ರ ಮೂಲಕ ಬೆಂಕಿ ರೇಖೆಗಳನ್ನು ನಿರ್ಮಾಣ ಮಾಡ್ತೀವಿ.
ಈಗ kadgichhu ಮಾನವ ನಿರ್ಮಿತ ಅಂತ ತಾವು ಆರಂಭದಲ್ಲಿ ಹೇಳ್ತಾ ಇರೋ ಹಾಗಲೇ ಅವರ ಒಂದು ಜಮೀನಲ್ಲೋ ಅಥವಾ ತೋಟದಲ್ಲೋ ಕಾಡಿಗೆ ಹತ್ತಿರ ಇರತಕ್ಕಂಥ ಪ್ರದೇಶಗಳಲ್ಲಿ ತಮ್ಮ ಜಮೀನನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಬೆಂಕಿ ಹಾಕುವಂಥ ಪ್ರಕ್ರಿಯೆ ಸಹಜ ಮತ್ತು ಸಾಮಾನ್ಯ. ಆ ಸಮಯದಲ್ಲಿ ಅವರು ಎಚ್ಚರಿಕೆ ವಹಿಸದೇ ಇದ್ದರೆ ಇದು ಕಾಡಿಗೂ ಹರಡುವಂಥ ಸಮಸ್ಯೆಯ ಸಂದರ್ಭ ಇರುತ್ತಲ್ವಾ?
ಖಂಡಿತ ಸಾಧ್ಯ ಇರುತ್ತೆ. ಪಕ್ಕದಲ್ಲಿರುವಂಥ ಜಮೀನವರು ಅವರಲ್ಲಿ ಜಮೀನಲ್ಲಿರುವಂಥ ಕಳೆಗಳನ್ನು ಸುಡೋದಕ್ಕೋಸ್ಕರ ಬೆಂಕಿ ಹಾಕಿದಾಗ ಆ ಬೆಂಕಿಯನ್ನು ಸಂಪೂರ್ಣವಾಗಿ ಆರಿಸದೇ ಬಿಟ್ಟಂಥ ಸಂದರ್ಭದಲ್ಲಿ ಗಾಳಿಗೆ ಬೆಂಕಿ ಕಿಡಿಗಳು ಅರಣ್ಯ ಪ್ರದೇಶಕ್ಕೆ ಹೋಗಿ ಬೆಂಕಿ ಬೀಳುವಂಥ ಸಾಧ್ಯತೆ ಇರ್ತದೆ. ಅದರಲ್ಲಿ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ತಮ್ಮ ಜಮೀನಲ್ಲಿ ಬೆಂಕಿ ಹಾಕಿದಾಗ ಆ ಬೆಂಕಿ ಸಂಪೂರ್ಣವಾಗಿ ಆರಿಸೋಕೆ ಕ್ರಮ ಕೈಗೊಳ್ಳೋದ್ರ ಮೂಲಕ ಅರಣ್ಯಕ್ಕೆ ಬೆಂಕಿ ಹರಡದಂತೆ ನೋಡ್ಕೊಳ್ಬೇಕು ಅನ್ನೋದು ಒಂದು ಮನವಿ.
ಈಗ ಮನವಿ ಏನೇನೋ ಮಾಡಿಬಿಟ್ರೆ ಕೆಲವೊಮ್ಮೆ ಕೈ ಮೀರಿ ಹೋಗುತ್ತೆ ಅಂತ ಹೇಳ್ಬಿಡ್ತೀವಿ ನಾವು. ಈಗ ಬೆಂಕಿ ಪಕ್ಕಕ್ಕೆ ಹರಡುತ್ತೆ ಅಂತ ಗೊತ್ತಾದಾಗ ಸಾಮಾನ್ಯವಾಗಿ ಈ ನಮ್ಮ ಕೃಷಿಕರು ಇರ್ಬೋದು, ಇಲ್ಲ ಜಮೀನನ್ನು ಹೊಂದಿರೋರಂಥವ್ರು ಇರ್ಬೋದು, ಏನು ಮಾಡಬೇಕು ಪಟ್ಕಾರ್ರವರು ಇಮಿಡಿಯೇಟಾಗಿ?
ಅಂಥ ಸಂದರ್ಭಗಳಲ್ಲಿ ಅರಣ್ಯದ ಅಂಚಿನ ಒಂದು ಪ್ರದೇಶದಲ್ಲಿ ವಾಸಿಸುವಂಥ ಹೆಚ್ಚಿನ ಜನರಲ್ಲಿ ನಮ್ಮ ಕೆಳಹಂತದ ಸಿಬ್ಬಂದಿಗಳ ಒಂದು ಕಾಂಟ್ಯಾಕ್ಟ್ ನಂಬರ್ ಇದ್ದೇ ಇರ್ತದೆ. ತಕ್ಷಣ ಸಿಬ್ಬಂದಿಗಳಿಗೆ ತಿಳಿಸಬೇಕು. ಎರಡನೇದಾಗಿ ಅರಣ್ಯ ಇಲಾಖೆಯಲ್ಲಿ 1926 ಒಂದು ಟೋಲ್ ಫ್ರೀ ನಂಬರ್ ಇರ್ತದೆ. ಆ ಟೋಲ್ ಫ್ರೀ ನಂಬರ್ಗೂ ಸಹ ಮಾಹಿತಿ ತಿಳಿಸಿದರೆ ಅಲ್ಲಿಂದ ತಕ್ಷಣ ಒಂದು ಕ್ಷೇತ್ರ ಸಿಬ್ಬಂದಿಗಳಿಗೆ ಆ ಮಾಹಿತಿಯನ್ನು ರವಾನಿಸಲಾಗುತ್ತೆ. ಅದರಿಂದ ನಾವು ಸಹ ತಕ್ಷಣ ಕಾರ್ಯಪ್ರವೃತ್ತರಾಗಿ ಈ ಒಂದು ಬೆಂಕಿ ನಂದಿಸೋದಕ್ಕೆ ಕಾರ್ಯಪ್ರವೃತ್ತರಾಗಿ ಅನುಕೂಲ ಆಗುತ್ತೆ.
ಬೆಂಕಿ ನಂದಿಸೋದಕ್ಕೆ ಕಾರ್ಯಪ್ರವೃತ್ತರಾಗಬೇಕು ಅಂತಂದರೆ ಸಾಮಾನ್ಯವಾಗಿ ನಾವು ಹಳ್ಳಿ ಕಡೆ ನೋಡ್ತೀವಿ, ಪಕ್ಕಕ್ಕೆ ಹೋಗ್ತಿದೆ ಅಂತಂದ ಕೂಡಲೇ ಒಂದು ಸೊಪ್ಪನ್ನು ಮರದ ಹಸಿ ಮರದನ್ನು ತಗೊಂಡು ಬಡಿಯೋದಕ್ಕೆ ಶುರು ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆ ಮಾರ್ಗ ಇಲ್ವಾ?
ಈಗ ತಕ್ಷಣಕ್ಕೆ ಸಾರ್ವಜನಿಕರು ನೋಡಿದಾಗ ಹಸಿ ಸೊಪ್ಪನ್ನು ತಗೊಂಡು ಮಾಡುವಂಥದ್ದು ಹಿಂದಿನಿಂದ ಬಂದಂಥ ಒಂದು ವಾಡಿಕೆ ರೂಢಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಇಕ್ವಿಪ್ಮೆಂಟ್ಸ್ಗಳು ಬಂದಿದ್ದಾವೆ ಬೆಂಕಿ ನಿಯಂತ್ರಣಕ್ಕೆ ಅಂತ ಹೇಳ್ಬಿಟ್ಟು ಏರ್ ಬ್ಲೋವರ್ ಅಂತ ಬಂದಿದೆ, ಫೈರ್ ಬೀಟರ್ಸ್ ಅಂತ ಇದ್ದಾವೆ, ಸ್ಪ್ರೇಯರ್ಗಳು, ನೀರನ್ನು ಉಪಯೋಗಿಸ್ಕೊಂಡು ಸ್ಪ್ರೇ ಮಾಡುವಂಥ ಒಂದು ಇನ್ಸ್ಟ್ರೂಮೆಂಟ್ಗಳಿದ್ದಾವೆ.
ಇದು ನಿಮ್ಮ ಇಲಾಖೆ ಹತ್ರ ಇರುತ್ತೆ, ಪಾಪ ರೈತರ ಹತ್ರ ಎಲ್ಲಿ ಇರಬೇಕು ಪಟಗಾರರೇ ಇದು.
ಅದಕ್ಕೆ ತಕ್ಷಣ ಇಲಾಖೆಯವರಿಗೆ ಮಾಹಿತಿ ಕೊಟ್ಟರೆ ಇಲಾಖೆಯವರು ಈ ರೀತಿ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಇದು ಅವರ ಜಮೀನಿನಲ್ಲಿ ಅಥವಾ ಜಮೀನಿನಿಂದ ಹರಡುವಂತಹ ಒಂದು ಬೆಂಕಿಯನ್ನು ತಡೆಗಟ್ಟೋದಕ್ಕಾಯಿತು. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಕಾಡಿನಲ್ಲೇ ಬೆಂಕಿ ಉತ್ಪತ್ತಿ ಆಗಿಬಿಡುತ್ತೆ, ಆಗ ಅವ್ರು ಏನು ಮಾಡಬೇಕು?
ಅಂಥ ಟೈಮಲ್ಲಿ ಯಾರಾದರೂ ಪ್ರವಾಸಿಗರು ನೋಡಿದರೆ ಈ ಟೋಲ್ ಫ್ರೀ ನಂಬರ್ಗೆ ಆ ಒಂದು ಮಾಹಿತಿಗಳನ್ನ ಕೊಡ್ಬೋದು. ಇಲ್ಲ ಅಂದರೆ ಇಲಾಖೆ ಒಂದು ಏನು ಸಿಬ್ಬಂದಿಗಳು ಯಾರಾದರೂ ಇದ್ದರೆ ಅಥವಾ ಹತ್ತಿರದಲ್ಲಿ ನಮ್ಮ ಒಂದು ಚೆಕ್ ಪೋಸ್ಟ್ಗಳಿರ್ತವೆ, ಆ ಚೆಕ್ ಪೋಸ್ಟ್ಗಳಲ್ಲಿ ಹಾದು ಹೋಗುವಾಗ ಆ ಚೆಕ್ ಪೋಸ್ಟ್ ಅಥವಾ ಕ್ವಾರ್ಟರ್ಸ್ಗಳಿರ್ತವೆ, ಅಲ್ಲಿ ಹಾದು ಹೋಗುವಾಗ ತಾವು ಮಾಹಿತಿಗಳನ್ನ ಕೊಟ್ಟರೆ ನಾವು ತಕ್ಷಣ ಕ್ರಮ ಕೈಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್. ಯಾಕಂದರೆ ಇತ್ತೀಚಿನ ದಿನದಲ್ಲಿ ಟ್ರೆಕ್ಕಿಂಗ್ ಹೋಗೋರು, ಕಾಡನ್ನು ವಿಸಿಟ್ ಮಾಡೋರು, ಹುಲಿ ಸಿಂಹ ಧಾಮಗಳನ್ನು ನೋಡೋ ಅಂಥವ್ರು ಇದ್ದಂಥವರಿಗೆ ಇದು ಒಂದು ಎಚ್ಚರಿಕೆ ಅಲ್ವಾ ಇದು?
ಖಂಡಿತ. ತಾವು ಅರಣ್ಯ ಪ್ರದೇಶಕ್ಕೆ ಹೋಗ್ತಾ ಇದ್ದೀರಿ, ಅರಣ್ಯ ಪ್ರದೇಶಕ್ಕೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀರಿ, ಹೋದಾಗ ಎಲ್ಲೂ ಸಹ ತಾವು ಬೆಂಕಿನ ಒಂದು ಉಪಯೋಗ ಮಾಡಿದ್ರೆ ಅವನ್ನ ಸಂಪೂರ್ಣವಾಗಿ ನಂದಿಸುವಂಥ ಒಂದು ಕೆಲಸ ಮಾಡಬೇಕಾಗತ್ತೆ. ಇಲ್ಲಾಂದರೆ ಅದು ಹರಡಿ kadgichhu ಪರಿವರ್ತನೆ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಅದೇ ರೀತಿಯಾಗಿ ಟೆಕ್ನಾಲಜಿಗಳು ತುಂಬ ಇಂಪ್ರೂವ್ ಆಗಿದ್ದಾವೆ. ಅರಣ್ಯ ಇಲಾಖೆಯಲ್ಲಿ ನಾವು FSI ಮತ್ತು ಕರ್ಸ್ಯಾಕ್ನ ಒಂದು ಸಹಯೋಗದೊಂದಿಗೆ ರಿಯಲ್ ಟೈಮ್ ಫೈರ್ ಮ್ಯಾನೇಜ್ಮೆಂಟ್ ಅಥವಾ ಫೈರ್ ಮಾನಿಟರಿಂಗ್ ಸಿಸ್ಟಮ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ವಿ. ಎಲ್ಲೇ ಒಂದು ಕಾಡಲ್ಲಿ ಬೆಂಕಿ ಕಂಡು ಬಂತು ಅಂತಂದರೆ ಆ ಒಂದು ಸ್ಯಾಟಲೈಟ್ ಮೂಲಕ ಮಾಹಿತಿಯನ್ನು ತಕ್ಷಣದಲ್ಲಿ ಕ್ಷೇತ್ರ ಸಿಬ್ಬಂದಿಗಳಿಗೆ ಬರುತ್ತೆ. ನಾವು ತಕ್ಷಣ ಒಂದು ಆ ಏರಿಯಾಕ್ಕೆ ಹೋಗ್ಬಿಟ್ಟು ಬೆಂಕಿಯನ್ನು ನಂದಿಸೋಕೆ ಕಾರ್ಯಪ್ರವೃತ್ತರಾಗೋದಕ್ಕೆ ಅನುಕೂಲ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಒಂದು ಈ ಫಾರೆಸ್ಟ್ ಏರಿಯಾಗಳಲ್ಲಿ ಎತ್ತರದ ಜಾಗಗಳಲ್ಲಿ ಕೆಲವೊಂದು ಕಡೆಗಳಿಗೆ ನಾವು ವೀಕ್ಷಣಾ ಗೋಪುರ ಅಥವಾ ವಾಚ್ ಟವರ್ಗಳನ್ನು ನಿರ್ಮಾಣ ಮಾಡಿದ್ದೀವಿ. ಈ ಒಂದು ಬೆಂಕಿ ಸೀಸನ್ಗಳಲ್ಲಿ ಈ ವೀಕ್ಷಣಾ ಗೋಪುರಗಳಲ್ಲಿ 24/7 ನಮ್ಮ ವಾಚರ್ಗಳನ್ನ, ಆ ಒಂದು ಜಾಗದ ಮಾಹಿತಿ ಇರುವಂಥ ಸಿಬ್ಬಂದಿಗಳನ್ನು ಅಲ್ಲಿ ನಾವು ನೇಮಕ ಮಾಡಿರ್ತೀವಿ. ಅವರುಗಳು ಯಾವುದೇ ಒಂದು ಏರಿಯಾದಲ್ಲಿ ಬೆಂಕಿ ಕಂಡು ಬಂದ ತಕ್ಷಣ ಅಥವಾ ಹೊಗೆ ಕಂಡು ಬಂದ ತಕ್ಷಣ ಹತ್ತಿರದ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ. ಇದರಿಂದ ನಾವು ತಕ್ಷಣವಾಗಿ ಆ ಒಂದು ಪ್ರದೇಶಗಳಿಗೆ ಹೋಗಿ ಬೆಂಕಿಯನ್ನು ನಂದಿಸೋದಕ್ಕೂ ಸಹ ಅನುಕೂಲ ಆಗ್ತಾ ಇದೆ.
ಹಾಗೆಯೇ ನಿಮ್ಮ ICT ಯೋಜನೆ ಅಡಿಯಲ್ಲಿ ಡ್ರೋನ್ ಮೂಲಕ ಸರ್ವೆ ಮಾಡೋದು ಕೂಡ ನಿಮಗೆ ಈ ಕಾಡ್ಗಿಚ್ಚನ್ನು ತಡೆಯೋದಕ್ಕೆ ಏನಾದರೂ ಅನುಕೂಲ ಆಗುತ್ತಾ ಇದು?
ಖಂಡಿತವಾಗಿ ಡ್ರೋನ್ ಸಹ ಈ ಒಂದು ಕಾಡ್ಗಿಚ್ಚನ್ನು ಒಂದು ಕಂಡುಹಿಡಿಯೋದಕ್ಕೆ ಉಪಯೋಗ ಆಗ್ತದೆ.
ಹಾಗೆಯೇ ಕಾಡ್ಗಿಚ್ಚನ್ನು ನಿಯಂತ್ರಣ ಮಾಡೋದಕ್ಕೆ ತಾವು ವಿವಿಧ ಇಲಾಖೆಯೊಟ್ಟಿಗೆ ಸಹಯೋಗವನ್ನು ಕೂಡ ಹೊಂದಿದ್ದೀವಿ ಅಂತ ಕೇಳಿದ್ದೀವಿ ಪಟ್ಕರ್ರೆ.
ಅರಣ್ಯ ಇಲಾಖೆ, ಅಗ್ನಿಶಾಮಕ ಇಲಾಖೆಯೊಂದಿಗೆ, ಅದೇ ಜೊತೆಗೆ ನಿಯಂತ್ರಣಕ್ಕೆ ಬಾರದಿರುವಂಥ ಬೆಂಕಿಗಳು ಕಂಡುಬಂದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯು ಇಂಡಿಯನ್ ಏರ್ಫೋರ್ಸ್ ಜೊತೆಗೆ ಒಂದು MOU ಮಾಡಿಕೊಂಡಿದೆ. ಅಂಥ ಸಂದರ್ಭಗಳಲ್ಲಿ ಇಂಡಿಯನ್ ಏರ್ಫೋರ್ಸ್ನ ಹೆಲಿಕಾಪ್ಟರ್ಗಳನ್ನ ಉಪಯೋಗಿಸಿಕೊಂಡು ಬೆಂಕಿಯನ್ನು ನಂದಿಸೋದಕ್ಕೂ ಸಹ ಒಂದು ಯೋಜನೆಯನ್ನು ಅರಣ್ಯ ಇಲಾಖೆಯನ್ನು ಕೈಗೊಂಡಿದೆ. ಇದರ ಜೊತೆಗೆ ನಾವು ಹಿಂದಿನ ವರ್ಷಗಳ ಒಂದು ದಾಖಲೆಗಳನ್ನು ಆಧರಿಸಿ ಮ್ಯಾಪ್ ಮಾಡ್ಕೊಂಡಿರ್ತೀವಿ. ಅಂಥ ಏರಿಯಾಗಳಲ್ಲಿ ನಾವು ಬೆಂಕಿ ಕಾವಲುಗಾರರನ್ನು ಸಹ ನೇಮಿಸ್ಕೊಂಡಿರ್ತೀವಿ. ಸೊ that ತಕ್ಷಣಕ್ಕೆ ಆ ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಇದ್ದಂಗೆ ಬೆಂಕಿ ಕಾವಲುಗಾರರು ಇರ್ತಾರೆ. ಅವರು ತಕ್ಷಣಕ್ಕೆ ಆ ಒಂದು ಏರಿಯಾಗಳಿಗೆ ಹೋಗಿ ಬೆಂಕಿ ನಂದಿಸುವಂಥ ಒಂದು ಕೆಲಸನ ಮಾಡ್ತಾರೆ.
ಕಾಡ್ಗಿಚ್ಚಿನಿಂದ ಆಗುವಂಥ ಅನಾಹುತಗಳ ನಿರ್ವಹಣೆಗೆ ತಮ್ಮಲ್ಲಿ ಸುಸಜ್ಜಿತವಾದಂಥ ಒಂದು ಪಡೆ ಇದೆ, ಬೇರೆ ಇಲಾಖೆಯ ಸಹಯೋಗವೂ ಕೂಡ ಇದೆ. ಆದರೆ ಇಲ್ಲಿ ನಮ್ಮ ಕೇಳುಗರು ಒಂದನ್ನು ಅರ್ಥೈಸ್ಕೋಬೇಕು, ತಾವು ಯಾವುದೋ ಒಂದು ಕಾಡಿನಲ್ಲಿ ಟ್ರಿಪ್ ಹೋಗ್ತೀನಿ ಅಂತಂದರೆ ಅಲ್ಲಿ ಅಡುಗೆ ಮಾಡಿ ಊಟ ಮಾಡುವಂಥ ಹವ್ಯಾಸ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಿದೆ ಪಟ್ಕಾರ್ ಅವರೇ.
ಯಾವುದೇ ಒಂದು ಪ್ರವಾಸಿಗರು ಅರಣ್ಯ ಪ್ರದೇಶದಲ್ಲಿ ಹಾದು ಹೋಗ್ತಿದ್ರೆ ಅಡುಗೆ ಮಾಡಿಕೊಂಡು ಅಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಹೋಗೋದಕ್ಕೆ ಆ್ಯಕ್ಚುಲಿ ಅವಕಾಶಗಳಿರೋದಿಲ್ಲ. ಆದರೆ ತಾವು ಸಿಬ್ಬಂದಿಗಳಿಗೆ ಎಲ್ಲ ಕಡೆನೂ ಅದನ್ನ ಮಾನಿಟರ್ ಮಾಡೋದಕ್ಕೂ ಸಹ ಸಾಧ್ಯವಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಏನಾದಿದ್ದರೆ ತಾವುಗಳು ಅಡುಗೆ ಮಾಡಿದಂಥ ಸಂದರ್ಭದಲ್ಲಿ ಅರಣ್ಯ ಪ್ರದೇಶದ ಒಳಗಡೆ ಹೋಗಬಾರ್ದು.
ಎಲ್ಲಾದರೂ ಜಾಗ ಇದ್ದಲ್ಲಿ ಮಾಡಿದಲ್ಲಿ ಅರಣ್ಯ ಪಕ್ಕದಲ್ಲಿ ಜಾಗ ಅಡುಗೆ ಮಾಡದಲ್ಲಿ ಆ ಸಂಪೂರ್ಣವಾಗಿ ಆ ಬೆಂಕಿ ಏನಾದರೂ ಇದ್ದರೆ ಅದನ್ನ ನಂದಿಸಿ ಹೋಗುವಂಥ ಒಂದು ಕೆಲಸನ ಮಾಡಬೇಕು.
ಹಾಗೆಯೇ ಅರಣ್ಯದಲ್ಲಿ ಹೋಗುವಂಥ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ಬೀಡಿ ಸಿಗರೇಟನ್ನು ಸೇದದೇ ಇರುವುದು ಒಳ್ಳೆಯದು.
ಸೇದದೇ ಇರುವುದು ನಿಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಸೇದಿದ್ರೆ ಅದನ್ನು ಅರಣ್ಯದಲ್ಲಿ ಬಿಸಾಕಬಾರದು ಅಂತ ವಿವೇಚನೆ ನಮ್ಮಲ್ಲಿ ಬಂದಾಗ ಮಾತ್ರ ಆ ಒಂದು ಅರಣ್ಯವನ್ನು ನಾವು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ಅಲ್ಲಿ ಕೆಲವೊಮ್ಮೆ ಈ ಮಾನವ ನಿರ್ಮಿತನೇ kadgichhu ಜಾಸ್ತಿ ಆಗೋದ್ರಿಂದ ನಿಮಗೆ ಇಂಥವರು ಈ ಒಂದು ಕಾಡ್ಗಿಚ್ಚಿಗೆ ಕಾರಣೀಕರ್ತರಾದರು ಅಂತ ತಿಳಿದು ಬಂದರೆ ಏನಾದರೂ ಒಂದು ಆ್ಯಕ್ಟ್ ಪ್ರಕಾರ ಅವರಿಗೆ ಶಿಕ್ಷೆ ಇದೆಯಾ?
ಖಂಡಿತ ಖಂಡಿತ. ಕರ್ನಾಟಕ ಅರಣ್ಯ ಕಾಯ್ದೆ ಮತ್ತು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ ಅರಣ್ಯಕ್ಕೆ ಬೆಂಕಿ ಹಾಕೋದು ನಿರ್ಬಂಧಿತವಾದ ಒಂದು ಚಟುವಟಿಕೆ. ನಮಗೆ ಆ ಥರ ಯಾವನಾದ್ರೂ ಹಾಕ್ತಾ ಇದ್ದಾರೆ ಅಂತ ಮಾಹಿತಿ ಬಂದಲ್ಲಿ ಶಿಕ್ಷೆ ಗುರಿಪಡಿಸೋದಕ್ಕೂ ಸಹ ಅವಕಾಶ ಇರ್ತದೆ.
ಇದನ್ನು ಮುಖ್ಯವಾಗಿ ಯಾಕೆ ಕೇಳಿದೆ ಅಂತಂದರೆ ಪಟ್ಕರ್ ಅವರೇ, ಕೆಲವೊಮ್ಮೆ ನಿಮ್ಮ ಗಾರ್ಡ್ಗಳಿಗೂ ಸಾರ್ವಜನಿಕರಿಗೂ ಏನೋ ಒಂದು ದ್ವೇಷ ವೈಷಮ್ಯ ಇರುತ್ತೆ, ಇಲ್ಲ ನಿಮ್ಮ ಆಫೀಸರ್ ಕಂಡ್ರೆ ಆಗದೇ ಇರೋವಂಥವ್ರು ಇರ್ತಾರೆ, ಅವರ ಮೇಲಿನ ಸಿಟ್ಟನ್ನು ಕಾಡಿನ ಮೇಲೆ ತೀರಿಸ್ಕೊಳ್ಳೋರು ಇರ್ತಾರಲ್ವಾ?
ಖಂಡಿತ. ಖಂಡಿತ ಖಂಡಿತ. ಈಗ ಯಾವುದೋ ಒಂದು ಪ್ರಕರಣದಲ್ಲಿ ಯಾವುದೋ ಒಂದು ಆರೋಪಿಯನ್ನು ಹಿಡಿದಾಗ ಆ ಒಂದು ಜನರಿಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೆ ಆಕ್ರೋಶ, ಒಂದು ಸಿಟ್ಟಿರುತ್ತೆ. ಆ ಒಂದು ಸಿಟ್ಟನ್ನು ತೀರಿಸ್ಕೊಳ್ಳೋದಕ್ಕೆ ಅರಣ್ಯದಲ್ಲಿ ಬೆಂಕಿ ಹಾಕುವಂತ ಒಂದು ಸಾಧ್ಯತೆಯೂ ಇರುತ್ತೆ. ಆ ಥರ ಒಂದು ಜನರು ಇದ್ದಾಗ ನಮ್ಮ ಸಿಬ್ಬಂದಿಯವರು ಅರಣ್ಯ ಒಂದು ಈ ಬೆಂಕಿ ಸೀಸನ್ ಅಲ್ಲಿ ಅವರ ಮೇಲೆ ಖಂಡಿತವಾಗಿ ಒಂದು ಕಣ್ಣಿಟ್ಟಿರ್ತಾರೆ. ಸೊ ಅದೇ ರೀತಿಯಾಗಿ ಸಾರ್ವಜನಿಕರು ಈ ರೀತಿ ಯಾರಾದರೂ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ರು ಅಂದ್ರೆ ಸಾರ್ವಜನಿಕರು ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ನೀಡೋದ್ರ ಮೂಲಕ ಈ ಒಂದು ಅರಣ್ಯದಲ್ಲಿ ಆಗುವಂಥ ಬೆಂಕಿಯನ್ನು ತಡೆಗಟ್ಟುವಂಥ ಒಂದು ಸಾಧ್ಯತೆಯೂ ಇರ್ತದೆ.
ಅಂದರೆ ಒಂದು ರೀತಿಯಲ್ಲಿ ಸಾರ್ವಜನಿಕರು ನಿಮಗೆ ಇನ್ಫಾರ್ಮರು ಆಗ್ಬೋದು.
ಖಂಡಿತವಾಗಿ ಯಾವುದೇ ಒಂದು ಅರಣ್ಯ ಸಂರಕ್ಷಣೆ ಮಾಡಬೇಕಂದ್ರೆ ಸಾರ್ವಜನಿಕರ ಒಂದು ಸಹಭಾಗಿತ್ವ ಮುಖ್ಯವಾಗ್ತದೆ. ಅದೇ ಒಂದು ದೃಷ್ಟಿಯಿಂದ ಅರಣ್ಯ ಇಲಾಖೆಯಲ್ಲಿ ಗ್ರಾಮ ಅರಣ್ಯ ಸಮಿತಿಗಳು ಮತ್ತು EDCಗಳನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಅವರೆಲ್ಲರ ಸಹಭಾಗಿತ್ವದಲ್ಲಿ ನಾವು ಮಾಡ್ತೀವಿ. ಸೊ ಹಾಗಾಗಿ ಸಾರ್ವಜನಿಕರು ಎಲ್ಲ ರೀತಿಯ ಒಂದು ಅರಣ್ಯ ಸಂರಕ್ಷಣೆಯಲ್ಲಿ ಕಾಡ್ಗಿಚ್ಚನ್ನು ತಡೆಯೋದ್ರಲ್ಲಿ ಸಹಕರಿಸಬೇಕಾಗಿ ನಾವು ಈ ಮೂಲಕ
ಸಹಕರಿಸಿ ಅಂತ ಕೇಳಿದ್ದೀರಿ, ಸಾರ್ವಜನಿಕರನ್ನ ಕೋರ್ತಿದ್ದೀರಿ. ದ್ವೇಷ ಮನೋಭಾವನೆ ಬೇಡ. kadgichhu ಬಿದ್ದಂಥ ಸಮಯದಲ್ಲಿ ಪ್ರಾಣಿ ಪಕ್ಷಿ ಹಾಗೂ ಪರಿಸರ ಎಲ್ಲವೂ ನಾಶವಾಗಿರುವಂತಹ ಒಂದು ಉದಾಹರಣೆಯನ್ನು ನೋಡಿದ್ದೀವಿ. ಅದರ ಉಳಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ. ಮಾಹಿತಿ ಹಂಚ್ಕೊಳ್ಳೋದಕ್ಕೆ, ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ 1926 ನಿಮಗೆ ಅತ್ಯಂತ ಉಪಯುಕ್ತವಾದಂಥ ಒಂದು ನಂಬರು, ಟೋಲ್ ಫ್ರೀ ನಂಬರ್ ಆಗಿರೋದ್ರಿಂದ ಮಾಡಿ ಕಾಡ್ಗಿಚ್ಚನ್ನು ನಾವೆಲ್ಲರೂ ಸೇರಿ ಒಟ್ಟಾಗಿ ತಡೆಯೋಣ, ಪರಿಸರವನ್ನು ಉಳಿಸೋಣ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಉಪಯೋಗ ಬರುತ್ತೆ. ನಮಸ್ತೆ, ಧನ್ಯವಾದಗಳು.
ಇದುವರೆಗೆ hasiruhonnu ಪ್ರಾಯೋಜಿತ ಕಾರ್ಯಕ್ರಮ, ಇದರಲ್ಲಿ kadgichhu ಈ ವಿಷಯಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗದ ವೈಲ್ಡ್ ಲೈಫ್ ಡಿವಿಷನ್ನ DCF
ಅರಣ್ಯ ಉಪಸಂರಕ್ಷಣಾಧಿಕಾರಿಗಳಾದ.
ಪ್ರಸನ್ನ ಕೃಷ್ಣ ಪಟಗಾರ್ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಎಸ್.ಆರ್. ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.